ಹಲೋ ಎವ್ರಿವನ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Uttam sir. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಜಾವಾಣಿ ದಿನಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಸುದ್ದಿಗಳನ್ನು ಯಾವ ರೀತಿ ಓದಬೇಕು ಮತ್ತು ಪರೀಕ್ಷೆಗೆ ಯಾವ ರೀತಿ ಅದನ್ನು ನೋಟ್ಸನ್ನು ತಯಾರು ಮಾಡ್ಕೋಬೇಕು ಅನ್ನೋದ್ರ ಕುರಿತು ಡಿಸ್ಕಷನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೇನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿರಿ. ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದ್ರ ಮೂಲಕ ನೀವೇನು ಮಾಡಬೇಕಾಕತಿ, ತಿಳಿಸ್ಬೇಕಾಕತಿ. ಸೊ ನಾನಿಲ್ಲಿ ಪ್ರಜಾವಾಣಿ ದಿನಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಒಂದು ಸುದ್ದಿಯನ್ನು ನಾ ಭಾಳ ಪರೀಕ್ಷಾ ದೃಷ್ಟಿಯಿಂದ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಸುದ್ದಿಯನ್ನು ನಾನು ನಿಮ್ಮ ಮುಂದೆ ಡಿಸ್ಕಷನ್ ಮಾಡಿ ಅದನ್ನು ಯಾವ ರೀತಿ ನೀವು ನೋಟ್ ಮಾಡ್ಕೋಬೇಕು, ಪರೀಕ್ಷೆಗೆ ಯಾವ ರೀತಿ ತಯಾರಾಗಬೇಕು ಅನ್ನೋದ್ರ ಕುರಿತು ಡಿಸ್ಕಷನ್ ಮಾಡ್ತೀನಿ. ಇವತ್ತಿನ ದಿನಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಒಂದು very important topic, hot burning ಏನಪ್ಪ ಅಂತಂದ್ರೆ ಈ ಚಬಹಾರ್ ಬಂದರು 6 ತಿಂಗಳ ವಿನಾಯಿತಿ ಅನ್ನೋ ಟೈಟಲ್ನಲ್ಲಿ ಒಂದು ಆರ್ಟಿಕಲ್ ಐತಿ. ಇದೇನಿದೆ ಚಬಹಾರ್ ಬಂದರ, ಯಾವ ದೇಶದಾಗ ಐತಿ ಮತ್ತು ನಮಗೇನು ಅದ್ರದ್ದು ರಿಲೇಟೆಡ್ ಐತಿ ಅನ್ನೋದ್ರ ಕುರಿತು ಡಿಸ್ಕಷನ್ ಮಾಡಬೇಕಾಕತಿ. ಚಬಹಾರ್ ಬಂದರು 6 ತಿಂಗಳ ವಿನಾಯಿತಿ ಅಂಥೇಳಿ ಒಂದು ಟೈಟಲ್ ನೇಮ್ನಾಗ ಬಂದೈತಿ. ಅದಕ್ಕಿಂತ ಮುಂಚೆ ಈ ಹೋಲ್ ಪ್ಯಾರಾ ಓದಿ ಹೇಳ್ತೀನಿ, ಅದನ್ನು ಯಾವ ರೀತಿ ನೋಟ್ ಮಾಡ್ಕೋಬೇಕು ಅನ್ನೋದನ್ನು ಇಲ್ಲಿ ನಾನು ನಿಮಗೆ ಮಾಹಿತಿ ತಿಳಿಸ್ತೀನಿ. ಇದರಲ್ಲಿ ಫಸ್ಟ್ ಏನಪ್ಪ ಅಂತಂದ್ರೆ ಭಾರತ ನಿರ್ವಹಿಸುತ್ತಿರುವ, ಅಂದ್ರೆ ಭಾರತನೇ ಮಾನಿಟರ್ ಮಾಡ್ತಿರ್ತಕ್ಕಂಥ ಇರಾನಿನ ಚಬಹಾರ್ ಬಂದರು ಯೋಜನೆ ಮೇಲೆ ಅಮೇರಿಕ ವಿಧಿಸಿರುವ ನಿರ್ಬಂಧಗಳಿಂದ 6 ತಿಂಗಳು, ನೆನಪಿಟ್ಕೋಬೇಕು, 6 ತಿಂಗಳು ವಿನಾಯಿತಿ ದೊರೆತಿದೆ ಎಂದು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಮಾಹಿತಿ ನೀಡಿದರು ಅಂತ ಐತಿ. ನೆಕ್ಸ್ಟ್ ಪ್ಯಾರಾ ಏನೈತಪ್ಪ ಅಂತಂದ್ರೆ ಅಮೇರಿಕಾ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಅಕ್ಟೋಬರ್ 29ರಿಂದ, ಅಂದರೆ ಈ ತಿಂಗಳು ಅಕ್ಟೋಬರ್ 20ರಿಂದ ಜಾರಿಗೆ ಬರುವಂತೆ 6 ತಿಂಗಳವರೆಗೆ ವಿನಾಯಿತಿ ನೀಡಿ ಆದೇಶಿಸಿದ್ದಾರೆ ಎಂದು ಅವರು ಹೇಳಿದರು. ನೆಕ್ಸ್ಟ್ ಪ್ಯಾರಾ ಏನೈತಪ್ಪ ಅಂತಂದ್ರೆ ಚಬಹಾರ್ ಬಂದರಿನ ಕಾರ್ಯ ನಿರ್ವಹಣೆ ಕುರಿತು ಇರಾನ್ ಮತ್ತು ಭಾರತ ಸರ್ಕಾರ ಕಳೆದ ವರ್ಷ ಒಪ್ಪಂದ ಮಾಡಿಕೊಂಡಿವೆ. ಕಳೆದ ವರ್ಷ ಅಂತಂದರೆ 2024ರಲ್ಲಿ ಒಂದು ಒಪ್ಪಂದ ಆಗೈತಿ. ಅದ್ರ ಕುರಿತು ಯಾವ ರೀತಿ ನೆಕ್ಸ್ಟ್ ಡಿಸ್ಕಷನ್ ಮಾಡ್ತೀನಿ. ಕಳೆದ ವರ್ಷ ಅಂತಂದರೆ 2024ರಲ್ಲಿ ಒಂದು ಒಪ್ಪಂದ ಮಾಡಿಕೊಂಡವು. ಈ ಬಂದರು ಅಭಿವೃದ್ಧಿ ಮತ್ತು ನಿರ್ವಹಣೆ ಸಂಬಂಧ ಎರಡೂ ಸರ್ಕಾರಗಳು, ಅಂದರೆ ಇರಾನ್ ಮತ್ತು ಭಾರತ ಎರಡೂ ಸರ್ಕಾರಗಳು 2003ರಾಗ ಒಂದು ಬಾರಿ, ಆಮೇಲೆ 2015ರಲ್ಲಿ ಒಂದು ಬಾರಿ, 2017ರಲ್ಲಿ ಒಂದು ಬಾರಿ ಏನು ಮಾಡೈತಿ, ಒಪ್ಪಂದಗಳನ್ನು ಮಾಡ್ಕೊಂಡವ. ಆಮೇಲೆ ಏನು ಹೇಳ್ತಾ ಇದ್ದಾರೆ ಅವರು ಅಂತಂದ್ರೆ 2018ರಿಂದ ಈ ಬಂದರನ್ನು ಭಾರತವೇ ನಿರ್ವಹಿಸುತ್ತಿದೆ ಅಂತ ಹೇಳ್ತಾ ಇದ್ದಾರೆ, ಭಾರತವೇ ನಿರ್ವಹಿಸುತ್ತಿದೆ. ಆ್ಯಂಡ್ ನೆಕ್ಸ್ಟ್ ಏನಪ್ಪ ಇಲ್ಲಿ ಅಂತಂದ್ರೆ ಅದನ್ನು 10 ವರ್ಷಗಳಿಂದ, ಅಂದರೆ ಇವಾಗ 10 ವರ್ಷಗಳು, 2024ರಿಂದ ನೆಕ್ಸ್ಟ್ 10 ವರ್ಷ, 10 ವರ್ಷಗಳಿಂದ ವಿಸ್ತರಿಸಿ ಕಳೆದ ವರ್ಷ ಒಪ್ಪಂದವನ್ನು ಮಾಡಿಕೊಳ್ಳಲಾಗಿದೆ ಅಂತ ಹೇಳ್ಯಾರ ಅವರು. ಅಂದ್ರೆ 2024ರಿಂದ ಭಾರತ ಮತ್ತು ಇರಾನ್ ದೇಶಕ್ಕೆ, ಭಾರತ, ಹೌದಾ, ಭಾರತ ಮತ್ತು ಈ ಇರಾನ್ ದೇಶಕ್ಕೆ ಒಂದು ಒಪ್ಪಂದ ಆಗೈತಿ. ಅದು ಯಾವುದ್ರ ಕುರಿತು ಅಂತಂದ್ರೆ ಚಬಹಾರ್ ಬಂದರದ ಕುರಿತು ಒಂದು ಒಪ್ಪಂದ ಆಗೈತಿ. 10 ವರ್ಷದವರೆಗೂ ಏನಾಗ್ತೈತಪ್ಪ ಅಂತಂದ್ರೆ ಈ ಒಪ್ಪಂದ ಇರ್ತೈತಿ. ಬಟ್ ಇವಾಗ ಯಾಕೆ ಇದು ಸುದ್ದಿ ಒಳಗೆ ಐತಿ ಅಂತಂದ್ರೆ, ಇತ್ತೀಚೆಗೆ ಇದ್ರದ್ದು ಹಿನ್ನೆಲೆ ನೋಡೋದಾದ್ರೆ, ಇತ್ತೀಚೆಗೆ ಈ ಇರಾನ್ ಮತ್ತು ಇಸ್ರೇಲ್ ಯುದ್ಧ ನಡೆದ ಸಂದರ್ಭದಲ್ಲಿ ಅಮೇರಿಕ ಏನು ಮಾಡಿತಪ್ಪ ಅಂತಂದ್ರೆ, ಈ ಚಬಹಾರ್ ಬಂದರಿನ ಮೇಲೆ, ಅಂದರೆ ಚಬಹಾರ್ ವ್ಯಾಪಾರ ಮತ್ತು ವಹಿವಾಟಿನ ಬಂದರಿನ ಮೇಲೆ ಏನು ಮಾಡಿತಪ್ಪ ಅಂತಂದ್ರೆ ಅದು ನಿರ್ಬಂಧ ಹೇರಿತ್ತು. ನಿರ್ಬಂಧ ಹೇರಿರೋ ಕಾರಣಕ್ಕಾಗಿ ಇರಾನ್ ಮತ್ತು ಭಾರತದ ಮಧ್ಯೆ ಏನು ಈ ಬಂದರದ ಮೂಲಕ ವ್ಯಾಪಾರ ಸಂಪರ್ಕ ಆಗಬೇಕಲ್ಲ, ಅದು ಸ್ಟಾಪ್ ಆಗಿತ್ತು. ಬಟ್ ಇವಾಗ ಅಮೇರಿಕ ಏನು ಮಾಡಿದೆ ಅಂತಂದರೆ, ಅಕ್ಟೋಬರ್ 29ರಿಂದ ಜಾರಿಯಾಗುವಂತೆ, ಅಂದರೆ ಈ ತಿಂಗಳ ಅಕ್ಟೋಬರ್ 29ರಿಂದ ಜಾರಿಯಾಗುವಂತೆ ಮುಂದಿನ 6 ತಿಂಗಳವರೆಗೂ ಒಂದು ವಿನಾಯಿತಿಯನ್ನು ಘೋಷಣೆ ಮಾಡೈತೆ ಅದು. ಆ ವಿನಾಯಿತಿ ಪ್ರಕಾರ ನಾವೇನು ಮಾಡ್ಬೋದಪ್ಪ ಅಂತಂದ್ರೆ, ಮತ್ತೆ ಇರಾನ್ ಮತ್ತು ಮಧ್ಯ ಏಷ್ಯಾ ರಾಷ್ಟ್ರಗಳೊಂದಿಗೆ ನಾವು ಇದೇ ಬಂದರಿನ ಮೂಲಕ ಏನು ಮಾಡ್ಬೋದಪ್ಪ ಅಂತಂದ್ರೆ ವ್ಯಾಪಾರ ಸಂಪರ್ಕ ಮಾಡ್ಬೋದಾಗೈತಿ. ಬಟ್ ಅಪ್ಕಮಿಂಗ್ ಎಕ್ಸಾಮ್ಗೆ ಭಾಳ ಇಂಪಾರ್ಟೆಂಟ್ ಟಾಪಿಕ್ ಐತಿ ಇದು. ಯಾಕೆ ಭಾಳ ಇಂಪಾರ್ಟೆಂಟ್ ಟಾಪಿಕ್ಪ ಅಂತಂದ್ರೆ, ಚಬಹಾರ್ ಬಂದರು ಐತಲ್ಲ, ಇದು ಇಂಟರ್ನ್ಯಾಷನಲ್ ಫ್ಯಾಕ್ಟ್ ಒಪ್ಪಂದ ಐತಿ ಇದರಲ್ಲಿ. ಇಂಟರ್ನ್ಯಾಷನಲ್ ಇರಾನ್, ಭಾರತ, ಅಫ್ಘಾನಿಸ್ತಾನ್ ಮತ್ತು ಭಾರತ ಮಧ್ಯ ಏಷ್ಯಾ ರಾಷ್ಟ್ರಗಳೊಂದಿಗೆ ನಮಗೇನಾದರೂ ಅತಿ ಸಮೀಪದ ಇಂಟರ್ನ್ಯಾಷನಲ್ ಬಂದರು ಪೋರ್ಟ್ ಯಾವುದಪ್ಪ ಅಂತಂದ್ರೆ ಅದು ಚಬಹಾರ್ ಬಂದರು. ಮತ್ತು ಅದಕ್ಕೆ ಭಾರತ ಸ್ವತಃ ಖರ್ಚು ಮಾಡಿ ಆ ಬಂದರಿನ ಮೂಲಭೂತ ಸೌಕರ್ಯಗಳನ್ನು ಡೆವಲಪ್ಮೆಂಟ್, ಅಭಿವೃದ್ಧಿ ಮಾಡೋ ಕೆಲಸನ ಭಾರತ ಮಾಡ್ತಿರ್ತೈತಿ. ಬೇರೆ ದೇಶದಲ್ಲಿರ್ತಕ್ಕಂಥ ಬಂದರನ್ನು ಖರ್ಚು ಮಾಡಿ ಭಾರತ ಯಾಕೆ ಇಷ್ಟು ಒಪ್ಪಂದಗಳನ್ನು ಮಾಡ್ಕೊಂಡೈತಿ ಅನ್ನೋದ್ರ ಕುರಿತು ಏನು ಮಾಡೋಣ ನಾವು ಡೀಟೇಲಾಗಿ ನೋಡೋಣ. ಹಾಗೆ ಇದನ್ನು ಏನು ನೀವು ನೋಡ್ತಾ ಇದ್ರಿ ಪೇಪರ್ ಕಟಿಂಗ್ಸನ್ನು, ಇದನ್ನು ಯಾವ ರೀತಿ ನೋಟ್ಸ್ ಮಾಡ್ಕೋಬೇಕು ನಾವು ಪರೀಕ್ಷಾ ದೃಷ್ಟಿಯಿಂದ, ಪರೀಕ್ಷೆಗೆ ನಾವು ತಯಾರಾಗಬೇಕಾಗೈತಲ್ಲ. ಹಾಗಾದರೆ ಈ ಒಂದು ದಿನಪತ್ರಿಕೆಯಲ್ಲಿ ಇರ್ತಕ್ಕಂಥ ಸುದ್ದಿಯನ್ನು ಯಾವ ರೀತಿ ನೋಟ್ಸ್ ಮಾಡ್ಕೋಬೇಕು ನಾವು ಪರೀಕ್ಷಾ ದೃಷ್ಟಿಯಿಂದ ಅನ್ನೋದು ನೋಡೋದಾದ್ರೆ, ಎಸ್, ಚಬಹಾರ್ ಬಂದರು ಒಪ್ಪಂದ ಅಂತ ಐತಿ ಇಲ್ಲಿ. ಏನೈತಪ್ಪ ಅಂತಂದ್ರೆ ಚಬಹಾರ್ ಬಂದರು ಒಪ್ಪಂದ ಐತಿ. ಇದ್ರದ್ದು ಇಂಟ್ರಡಕ್ಷನ್ ಕೊಡೋದಾದ್ರೆ ಚಬಹಾರ್ ಬಂದರ ಎಲ್ಲಿ ಐತಿ, ಹೌದಾ, ಯಾವ ಸ್ಥಳದಲ್ಲಿ ಐತಿ ಚಬಹಾರ್ ಬಂದರ ಅಂತ ನೋಡೋದಾದ್ರೆ ಇರಾನ್ ದೇಶದ ಮಕ್ರಾನ್ ತೀರದಲ್ಲಿ, ಅಂದ್ರೆ ಮಕ್ರಾನ್ ಸಮುದ್ರ ತೀರದಲ್ಲಿ ಇರ್ತಕ್ಕಂಥ ಇರಾನ್ ದೇಶದ ಸಿಸ್ಟಾನ್ ಮತ್ತು ಬಲೂಚಿಸ್ತಾನ್ ಪ್ರಾಂತ್ಯದ ಮಧ್ಯದಲ್ಲಿ ಐತಿ ಇದು. ಬಲೂಚಿಸ್ತಾನ್ ಮತ್ತು ಸಿಸ್ಟಾನ್ ಪ್ರಾಂತ್ಯದಲ್ಲಿ ಬರ್ತೈತಿ. ಮತ್ತು ಇದ್ರದ್ದು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ಭಾರತಕ್ಕೆ ಅತೀ ಸಮೀಪದ ಸಮುದ್ರ ಬಂದರು, ಈಗ ಮುಂಬೈ ಕಾಂಡ್ಲಾ ಬಂದರಿಗೆ ಅತೀ ಸಮೀಪದ ಬಂದರು ಯಾವುದಪ್ಪ ಅಂತಂದ್ರೆ ಈ ಚಬಹಾರ್ ಬಂದರಾಗಿರ್ತೈತಿ. ಆಮೇಲೆ ಚಬಹಾರ್ ಬಂದರು ಇರಾನ್ನ ಓಮಾನ್ ಉಪಸಾಗರದಲ್ಲಿ, ಅಂದರೆ ಇರಾನ್ ಮತ್ತು ನಡು ಸಮುದ್ರ ಬರ್ತೈತಲ್ಲ, ಅದ್ರ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಒಂದು ಒಮಾನ್ ಅಂತೇಳಿ ಒಂದು ದೇಶ ಐತಿ. ಇದು ಒಮಾನ್ ಕೊಲ್ಲಿಯಲ್ಲಿ ಇರ್ತಕ್ಕಂಥ ಒಂದು ಬಂದರ. ಒಮಾನ್ ಕೊಲ್ಲಿಯಲ್ಲಿ ಇರ್ತಕ್ಕಂಥ ಒಂದು ಬಂದರ ಇದು ಒಮಾನ್ ಕೊಲ್ಲಿ. ನಮ್ಮಲ್ಲಿ ಹೇಗೆ ನಮ್ಮ ಭಾರತಕ್ಕೆ ಬಂಗಾಳ ಕೊಲ್ಲಿ ಐತಲ್ಲ, ಅದೇ ರೀತಿ ಒಮಾನ್ ಕೊಲ್ಲಿಯಲ್ಲಿ ಬರ್ತಿರ್ತಕ್ಕಂಥ ಒಂದು ಪ್ರಮುಖ ಇಂಟರ್ನ್ಯಾಷನಲ್ ಪೋರ್ಟ್ ಯಾವುದಪ್ಪ ಅಂತಂದ್ರೆ ಅದು ಚಬಹಾರ್ ಬಂದರ. ಹಾಗಾದರೆ ಈ ಚಬಹಾರ್ ಬಂದರದಲ್ಲಿ ಎರಡು ಟರ್ಮಿನಲ್ಗಳದಾವೆ, ಹೌದಾ? ಎರಡು ಟರ್ಮಿನಲ್ ಅಂತಂದರೆ ಎರಡು ಸಣ್ಣ ಸಣ್ಣ ಪೋರ್ಟ್ಗಳದಾವೆ ಇದು ಚಬಹಾರ್ ಬಂದರದ ಅಡಿ. ಅವುಗಳ ಮೂಲಕನ ಅದೇನು ಮಾಡ್ತೈತಪ್ಪ ಅಂತಂದ್ರೆ ಈ ಕಾರ್ಯನಿರ್ವಹಣೆಯನ್ನು ಮಾಡ್ತಾರವರು. ಯಾವ ಎರಡು ಬಂದರುಗಳಪ್ಪ ಅಂತಂದ್ರೆ ಅದರಲ್ಲಿ ಫಸ್ಟ್ ಒನ್ ಯಾವುದಪ್ಪ ಅಂತಂದ್ರೆ ಶಾಹಿದ್ ಕಲಾಂತರಿ ಫೋರ್ಟ್. ಇದನ್ನು ಟರ್ಮಿನಲ್ ಅಂತಲೂ ಕೂಡ ಕರೀತಾರೆ. ಇದನ್ನು ಫೋರ್ಟ್ ಅಂತಂದ್ರೆ ಟರ್ಮಿನಲ್ ಅಂತಲೂ ಕೂಡ ಕರೀತಾರೆ, ಶಾಹಿದ್ ಕಲಾಂತರಿ ಟರ್ಮಿನಲ್. ಮತ್ತು ಸೆಕೆಂಡ್ ಒನ್ ಯಾವುದಪ್ಪ ಅಂತಂದ್ರೆ ಶಾಹಿದ್ ಬೆಹೆಸ್ತಿ ಫೋರ್ಟ್ ಅಥವಾ ಟರ್ಮಿನಲ್ ಅಂತಲೂ ಕೂಡ ಕರೀತಾರೆ. ಬಟ್ ಇಂಡಿಯಾ ಮಾನಿಟರ್ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಟರ್ಮಿನಲ್ ಯಾವುದಪ್ಪ ಅಂತಂದ್ರೆ ಅದು ಎರಡನೇದು ಯಾವುದಪ್ಪ ಅಂತಂದ್ರೆ ಈ ಶಾಹಿದ್ ಬೇಸ್ತಿ ಟರ್ಮಿನಲ್. ಇರಾನ್ ಭಾರತಕ್ಕೆ ಶಾಹಿದ್ ಬೇಸ್ತಿ ಫೋರ್ಟ್ ಅಥವಾ ಟರ್ಮಿನಲ್ ಐತಲ್ಲ, ಅಭಿವೃದ್ಧಿಪಡಿಸುವ ಅವಕಾಶವನ್ನು ನೀಡ್ತತಿ ಇರಾನ. ಈ ಅವಕಾಶ ನೀಡಿದ್ದನ್ನು ಭಾರತ ಏನು ಮಾಡಲ್ಲಪ್ಪ ಅಂತಂದರೆ ಕೈ ಚೆಲ್ಲಂಗಿಲ್ಲ. ಬದಲಿಗೆ ಏನು ಮಾಡ್ತೈತಿ ಅಂತಂದ್ರೆ ಭಾರತ ಇದನ್ನು ಈ ಯೋಜನೆಯನ್ನು ಒಪ್ಕೋತೈತಿ. ಯಾಕೆ ಈ ಯೋಜನೆಯನ್ನು ಒಪ್ಕೋತೈತಿಪ್ಪ ಅಂತಂದ್ರೆ ನಮಗೆ ಇಂಟರ್ನ್ಯಾಷನಲ್ ಎಕ್ಸ್ಪೋರ್ಟ್ ಆ್ಯಂಡ್ ಇಂಪೋರ್ಟ್ ಮಾಡಲಿಕ್ಕೆ ಈ ಪಾಕಿಸ್ತಾನ್ ಹೊರತುಪಡಿಸಿದ್ರೆ ಅತಿ ಸಮೀಪದ ಸ್ಥಳ ಯಾವುದಪ್ಪ ಅಂತಂದ್ರೆ ನಮ್ಗೆ ಚಬಹಾರ್. ಮತ್ತು ನಮಗೀಗ ಪಾಕಿಸ್ತಾನಕ್ಕೂ ಮತ್ತು ಇಂಡಿಯಾಕ್ಕೂ ಆಗಿ ಬರಂಗಿಲ್ಲಲ್ಲ. ಮತ್ತು ಪಾಕಿಸ್ತಾನವನ್ನು ಹೊರತುಪಡಿಸಿ ನಾವು ಅಫ್ಘಾನಿಸ್ತಾನವನ್ನು ಸಂಪರ್ಕ ಮಾಡಬೇಕಾದ್ರೆ ನಮಗೆ ಚಬಹಾರ್ ಬಂದರು ಐತಲ್ಲ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಇದ್ರದ್ದು ಇತಿಹಾಸ ನೋಡೋದಾದ್ರೆ ಅದಕ್ಕಿಂತ ಮುಂಚೆ ನಿಮ್ಗೆ ಈ ಪಾಯಿಂಟ್ ಗೊತ್ತಿರಬೇಕು, ಇದು ಯಾವ ದೇಶದಾಗ ಐತಪ್ಪ ಚಬಹಾರ್ ಬಂದರು ಅಂತಂದ್ರೆ ಇದು ಇರಾನ್ ದೇಶದಲ್ಲಿ ಇರ್ತದನ್ನು ನಾವು ನೋಡ್ಬೋದು. ಇರಾನ್ ದೇಶದಲ್ಲಿ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಇಷ್ಟು ಇಂಪಾರ್ಟೆಂಟ್, ಇದನ್ನು ಮರಿಬಾರ್ದು. ಇರಾನ್ ದೇಶದಲ್ಲಿ ಈ ಚಬಹಾರ್ ಬಂದರು ಐತಿ. ಇದರಲ್ಲಿ ಎರಡು ಟರ್ಮಿನಲ್ಗಳದಾವ, ಒಂದು ಶಾಹಿದಿ ಕಲಾಂತರಿ ಟರ್ಮಿನಲ್, ಇನ್ನೊಂದು ಶಾಹಿದ್ ಬೇಸ್ತಿ ಟರ್ಮಿನಲ್. ಮತ್ತು ಭಾರತ ನಿರ್ವಹಿಸುತ್ತಿರುವ ಟರ್ಮಿನಲ್ ಯಾವುದಪ್ಪ ಅಂತಂದ್ರೆ ಅದು ಶಾಹಿದ್ ಬೇಸ್ತಿ ಟರ್ಮಿನಲ್, ಹೌದಾ? ಇದ್ರದ್ದು ಇತಿಹಾಸದ ಕುರಿತು ಒಂದು ಐಡಿಯಾ ನೋಟ್ಸ್ಗಳನ್ನು ನೋಡೋದಾದ್ರೆ ನೀವು ಕೂಡ ಈ ಪತ್ರಿಕೆಯಲ್ಲಿ ಬಂದಿದ್ದನ್ನು ಈ ರೀತಿ ನೋಟ್ಸ್ ಮಾಡ್ಕೋತ ಹೋಗಬೇಕು ಮತ್ತು ಅದನ್ನು ಆವಾಗಲೇ ಸ್ಟಡಿ ಮಾಡಿ ಮುಗಿಸಿಬಿಡ್ಬೇಕು. ಅಂದ್ರೆ ನೀವು ಪರೀಕ್ಷೆಗೆ ತಯಾರು ಆದಂಗೆ. ಇತಿಹಾಸ ನೋಡೋದಾದ್ರೆ ಮೇ 2015ರಲ್ಲಿ ಭಾರತ ಮತ್ತು ಇರಾನ್ ನಡುವೆ ಚಬಹಾರ್ ಬಂದರಿನ ಸಲುವಾಗಿ ಅಥವಾ ಚಬಹಾರ್ ಬಂದರ ಅಭಿವೃದ್ಧಿ ಸಲುವಾಗಿ ಒಂದು MOU ಆಗ್ತೈತಿ. MOU ಅಂತಂದ್ರೆ ಸಹಿ ಮಾಡಿದಂಗೆ, ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂಥೇಳಿ. MOU ಅಂತಂದ್ರೆ ಈ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂಥೇಳಿ. ಎರಡನೇದು ಅಗ್ರಿಮೆಂಟ್ ಯಾವಾಗ ಆಗಿದ್ದಪ್ಪ ಅಂತಂದ್ರೆ 2016 ಮೇ ತಿಂಗಳು, ಅಂದರೆ ಒಂದು ವರ್ಷದ ನಂತರ. ಇಲ್ಲಿ ಏನಾಗ್ತೈತಿ ಅಂತಂದ್ರೆ ಇರಾನ್ ಭಾರತ, ಇರಾನ್, ಅಫ್ಘಾನಿಸ್ತಾನ್ ತ್ರಿಪಕ್ಷೀಯ ಒಪ್ಪಂದ ಆಗ್ತೈತಿ ಇಲ್ಲಿ. ಇದಕ್ಕೆ ಚಬಹಾರ್ ಅಗ್ರಿಮೆಂಟ್ ಅಂತ ಹೇಳಿ ಕರಿತೀವಿ ನಾವು. ಇದಕ್ಕೆ ಏನು ಕರಿತೀವಪ್ಪ ಅಂತಂದ್ರೆ ಚಬಹಾರ್ ಅಗ್ರಿಮೆಂಟ್. ಇದು ಯಾವಾಗ ಆಗಿದ್ದ ಅಂತಂದ್ರೆ ಇದು 2016ರಲ್ಲಿ ಆಗೈತಿ. 2016 ಮೇ ತಿಂಗಳಿನಲ್ಲಿ ಈ ಅಗ್ರಿಮೆಂಟ್ ಆಗಿರ್ತೈತಿ. ಈ ಅಗ್ರಿಮೆಂಟ್ ಆಗಿರೋದು ಒಂದು ಭಾರತ, ಎರಡನೇದು ಇರಾನ್, ಮೂರನೇದು ಅಫ್ಘಾನಿಸ್ತಾನ್. ಏನಿದ್ರ ಉದ್ದೇಶ ಅಂತಂದ್ರೆ, ಇದ್ರ ಉದ್ದೇಶ ಏನಪ್ಪ ಅಂತಂದ್ರೆ ಈ ಮೂರೂ ದೇಶಗಳ ನಡುವೆ ಸಾರಿಗೆ ಮತ್ತು ವ್ಯಾಪಾರ ಸಂಪರ್ಕವನ್ನು ಬಲಪಡಿಸುವುದು. ಸಾರಿಗೆ ಮತ್ತು ವ್ಯಾಪಾರ ಸಂಪರ್ಕವನ್ನು ಬಲಪಡಿಸುವುದು ಇರಾನ್, ಅಫ್ಘಾನಿಸ್ತಾನ್ ಮತ್ತು ಭಾರತದ ಮಧ್ಯೆ. ಹೌದಾ? ಈಗ ಏನಿದು ಹೊಸ ಇಂಪ್ಲಿಮೆಂಟ್ ಆಗೈತಿ ಇದರಲ್ಲಿ ಅಂತ ಅನ್ನೋದು ನೋಡೋದಾದ್ರೆ, ಇದರಲ್ಲಿ ಇಂಪ್ಲಿಮೆಂಟ್ ಆಗಿರ್ತಕ್ಕಂಥ ವಿಷಯ ಏನಪ್ಪ ಅಂತಂದ್ರೆ 2024ರಲ್ಲಿ ಒಂದು ಹೊಸ ಅಗ್ರಿಮೆಂಟ್ ಆಗ್ತೈತಿ. ಯಾವುದಪ್ಪ ಅಂತಂದ್ರೆ ಇರಾನ್ ಮತ್ತು ಭಾರತಕ್ಕೆ ಏನು ಅಗ್ರಿಮೆಂಟ್ ಆಗ್ತೈತಿ 2024ಕ್ಕೆ ಅಂತಂದ್ರೆ, ಈ ಇಂಡಿಯಾ ಮತ್ತು ಇರಾನ್ ನಡುವೆ ಈ ಚಬಹಾರ್ ಬಂದರನ್ನು ಮಾನಿಟರ್ ಮಾಡಲಿಕ್ಕೆ ಭಾರತಕ್ಕೆ ಬಿಡ್ತಾರೆ. ಅದು ಎಷ್ಟು ವರ್ಷಗಳವರೆಗೆಪ್ಪ ಅಂತಂದ್ರೆ 10 ವರ್ಷಗಳವರೆಗೆ ಇದು ಆ್ಯಕ್ಟಿವ್ನ್ಯಾಗ ಐತಿ. ಇದು ಮುಂದಿನ 10 ವರ್ಷಗಳವರೆಗೂ ಏನಾಗ್ಬೋದಪ್ಪ ಅಂತಂದ್ರೆ ಆ್ಯಕ್ಟಿವ್ನ್ಯಾಗ ಇರ್ತೈತಿ ಈ ಒಂದು ಅಗ್ರಿಮೆಂಟ್. ಏನೈತಿ, ಈ ಎರಡು ಯಾವ ಎರಡು ಸಂಸ್ಥೆಗಳ ಮಧ್ಯೆ ಇದು ಒಪ್ಪಂದ ಆಗೈತಿ ಅಂತಂದ್ರೆ ಯಾವುದಪ್ಪ ಅಂತಂದ್ರೆ IPGL ಒಂದು, ಇನ್ನೊಂದು PMO ಅಂಥೇಳಿ. IPGL ಅಂದರೆ ಇಂಡಿಯನ್ ಪೋರ್ಟ್ಸ್ ಗ್ಲೋಬಲ್ ಲಿಮಿಟೆಡ್, ಇದು ಇಂಡಿಯಾದು. ಇನ್ನು ಇರಾನಿನ, ಹೌದಾ, ಮ್ಯಾರಿಟೈಮ್ ಆರ್ಗನೈಜೇಷನ್ ಅಂತೇಳಿ, ಮ್ಯಾರಿಟೈಮ್ ಆರ್ಗನೈಜೇಷನ್ ಅಂತೇಳಿ PMO, port and maritime organisation ಅಂತೇಳಿ ಈ ಎರಡೂ ಸಂಸ್ಥೆಗಳ ಮಧ್ಯೆ ಒಂದು ಒಪ್ಪಂದ. ಇದು 10 ವರ್ಷಗಳವರೆಗೂ ಇರ್ತೈತಿ. ಇದರಲ್ಲಿ ಏನೈತಿಪ್ಪ ಅಂತಂದ್ರೆ ಮತ್ತೆ 10 ವರ್ಷ ಆದ ನಂತರ ಇದು ಸ್ವಯಂ ನವೀಕರಣ ಕೂಡ ಆಗ್ತೈತಿ. ಸ್ವಯಂ ನವೀಕರಣ ಕೂಡ ಆಗ್ತೈತಿ ಇದು. ಅಂದರೆ ತಾನಾಗೆ ಅದಕ್ಕೆ ಬೇಕಾಯ್ತಪ್ಪ ಅಂತಂದರೆ ಮತ್ತೆ ಈ ಟೈಮನ್ನು ನಾವೇನು ಮಾಡ್ಬೋದು, ಎಕ್ಸ್ಟೆಂಡ್ ಕೂಡ ಮಾಡ್ಬೋದು. ಈ 10 ವರ್ಷಗಳ ಒಪ್ಪಂದದಲ್ಲಿ ನಾವು ಯಾವ ಟರ್ಮಿನಲ್ ಜೊತೆ ಯಾವ ಟರ್ಮಿನಲ್ ಕಾರ್ಯನಿರ್ವಹಿಸಲಿಕ್ಕೆ ಒಪ್ಕೊಂಡಿದ್ದೀವಪ್ಪ ಅಂತಂದ್ರೆ ಅದು Shahid Beheshti terminal, Shahid Beheshti terminal. But ನಮಗೆ ಇಂಪಾರ್ಟೆಂಟ್ ಏನಿದು, ಏನೈತಿ ಇದು ಚಬಹಾರ್ ಬಂದರದ ಇಂಪಾರ್ಟೆಂಟ್ ಏನೈತಿ, ಯಾಕೆ ಭಾರತ ಮತ್ತು ಇರಾನ್ಕಿಷ್ಟು ಒಪ್ಪಂದಗಳಾಗ್ತವ, ಅಮೇರಿಕ ಯಾಕೆ ಇದ್ರ ಮೇಲೆ ನಿರ್ಬಂಧ ಹೇರ್ತಾ ಇದೆ ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗ್ತೈತಿ. ಇಂಪಾರ್ಟೆಂಟ್ ಏನಂತೇಳಿ ಇದು ಟಾಪಿಕ್ಕಿಗಿರ್ತಕ್ಕಂಥ ಮ್ಯಾಟರ್. ಏನು ಇಂಪಾರ್ಟೆಂಟ್ ಅಂತಂತಂದ್ರೆ ಫಸ್ಟ್ ಒನ್ ಇಲ್ಲಿ ನಾವು ಚಬಹಾರ್ ಬಂದರಿನ ಮಹತ್ವ ನೋಡೋದಾದ್ರೆ ಒಂದನೇದು ಆರ್ಥಿಕ ಮತ್ತು ತಂತ್ರಯೋಜಿತ ಮಹತ್ವ ಅಂತ ಹೇಳ್ತಾ ಇದ್ದಾರೆ. ಆರ್ಥಿಕ ಮತ್ತು ಆರ್ಥಿಕವಾಗಿ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ವಸ್ತುಗಳನ್ನು ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ಗಳನ್ನು ಮಾಡಲಿಕ್ಕೆ ಇದು ಹೆಲ್ಪ್ ಆಗ್ತೈತಿ. ತಂತ್ರಯೋಜಿತ ಮಹತ್ವ ಅಂತಂದ್ರೆ ಈಗ ಆಲ್ರೆಡಿ ನಮಗೆ ಪಾಕಿಸ್ತಾನ್ ವೈರಿ ರಾಷ್ಟ್ರ, ಪಾಕಿಸ್ತಾನ್ ವೈರಿ ರಾಷ್ಟ್ರ ಇರೋದ್ರಿಂದ ಈ ಚಬಹಾರ್ ಬಂದರ ಐತಲ್ಲ, ಈ ಚಬಹಾರ್ ಬಂದರ ಪಾಕಿಸ್ತಾನದ ಕರಾಚಿ ಬಂದರಕ್ಕೆ ಸಮೀಪ ಐತಿ. ಕರಾಚಿ ಬಂದರಕ್ಕೆ ಸಮೀಪ ಇರೋದ್ರಿಂದ ಏನಾದರೂ ಯುದ್ಧದ ಸಂದರ್ಭದಲ್ಲಿ ನಾವು ಚಬಹಾರ್ ಮೂಲಕ ಪಾಕಿಸ್ತಾನದ ಮೇಲೂ ಕೂಡ ನಾವು ಏನು ಮಾಡ್ಬೋದಪ್ಪ ಅಂತಂದ್ರೆ ಯುದ್ಧ ಮಾಡಲಿಕ್ಕೆ ನಮಗೆ ಅನುಕೂಲ ಆಗ್ತೈತಿ. ಆ ಕಾರಣಕ್ಕಾಗಿ ನಮಗೆ ಇದನ್ನು ಒಂದು ಟೆಕ್ನಿಕಲ್ ಇಶ್ಯೂ ಕೂಡ ಇದೈತಿ. ಆರ್ಥಿಕವಾಗಿ ಮಾತ್ರ ಅಲ್ಲ, ಇನ್ ಕೇಸ್ ಭವಿಷ್ಯತ್ತಿನಲ್ಲಿ ಯುದ್ಧಗಳು ಸಂಭವಿಸಿದರೆ ಚಬಹಾರ್ ಬಂದರನ್ನು ಯೂಸ್ ಮಾಡಲಿಕ್ಕೆ ನಮಗೆ ಹೆಲ್ಪ್ ಆಗ್ತೈತಿ. ಆಮೇಲೆ ಚಬಹಾರ್ ಬಂದರು ಭಾರತಕ್ಕೆ ಐತಲ್ಲ ಎಷ್ಟು ಇಂಪಾರ್ಟೆಂಟ್ ಅಂತಂದ್ರೆ ಮಧ್ಯ ಏಷ್ಯಾ, ಇರಾನ್, ಅಫ್ಘಾನಿಸ್ತಾನ್ ಮತ್ತು ರಷ್ಯಾದೊಂದಿಗೆ ನೇರ ಸಂಪರ್ಕವನ್ನು ಒದಗಿಸ್ತೈತಿ. ಮಧ್ಯ ಏಷ್ಯಾ ರಾಷ್ಟ್ರಗಳು ಅಂತಂದ್ರೆ ನಿಮ್ಗೆ ಗೊತ್ತಿರಲಿ, ಒಂದನೇದು ಇದರಲ್ಲಿ ಏನಪ್ಪ ಅಂತಂದ್ರೆ ಕಜಕಿಸ್ತಾನ್, ಆಮೇಲೆ ತಜಿಕಿಸ್ತಾನ್, ಕಜಕಿಸ್ತಾನ್, ತಜಿಕಿಸ್ತಾನ್ ಮತ್ತು ಉಜ್ಬೇಕಿಸ್ತಾನ್, ಆಮೇಲೆ ಕಿರ್ಗಿಸ್ತಾನ್, ಹೌದಾ? ಕಜಕಿಸ್ತಾನ್, ತಜಿಕಿಸ್ತಾನ್, ಉಜ್ಬೇಕಿಸ್ತಾನ್, ಕಿರ್ಗಿಸ್ತಾನ್ ಈ ಮುಂತಾದ ಈ ಮಧ್ಯ ಏಷ್ಯಾ ರಾಷ್ಟ್ರಗಳದಾವಲ್ಲ, ಈ ಮಧ್ಯ ರಾಷ್ಟ್ರ ಏಷ್ಯಾಗಳೊಂದಿಗೆ ನಾವು ವ್ಯಾಪಾರ ವಹಿವಾಟು ಮಾಡಲಿಕ್ಕೆ ಈ ಚಬಹಾರ್ ಬಂದರು ಭಾಳ ಇಂಪಾರ್ಟೆಂಟ್ ಆಗ್ತೈತೆ ನಮಗೆ. ವ್ಯಾಪಾರ ವಹಿವಾಟು ಮಾಡಲಿಕ್ಕೆ, ಇಲ್ಲಿರ್ತಕ್ಕಂಥ ವಸ್ತುಗಳನ್ನು ಎಕ್ಸ್ಪೋರ್ಟ್ ಮಾಡಲಿಕ್ಕೆ, ಇವರಲ್ಲಿರ್ತಕ್ಕಂಥ ವಸ್ತು, ಫಾರ್ ಎಕ್ಸಾಂಪಲ್ ಇರಾನ್ನಿಂದ ನಾವು ಕ್ರೂಡ್ ಆಯಿಲ್ಗಳನ್ನು ತರಿಸ್ತೀವಿ, ಹೌದಾ? ಇರಾಕ್ದಿಂದ ತರಿಸ್ಕೋತೀವಿ. ಈ ಕ್ರೂಡ್ ಆಯಿಲ್ ತರಿಸ್ತೀವಲ್ಲ, ಕಚ್ಚಾ ತೈಲನ ತರಿಸ್ಕೊಲಿಕ್ಕೆ ನಮಗೆ ಪಾಕಿಸ್ತಾನದಿಂದ ಯಾವುದೇ ಮಾರ್ಗಗಳಿಲ್ಲ. ಯಾಕೆ ಮಾರ್ಗಗಳಿಲ್ಲಪ್ಪ ಅಂತಂದ್ರೆ ನಮಗೂ ಕರಾಚಿ ಬಂದರ ಸಮೀಪ ಆಗ್ತೈತಿ, ಆದ್ರೆ ಪಾಕಿಸ್ತಾನ ಮತ್ತು ನಮಗೆ ವೈರತ್ವ ಇರೋ ಕಾರಣಕ್ಕಾಗಿ ನಮಗೆ ಸೇಫೆಸ್ಟ್ ಬಂದರ ಯಾವುದಪ್ಪ ಅಂತಂದ್ರೆ ಅದು ಚಬಹಾರ್ ಬಂದರ ಆಗಿರ್ತೈತಿ. ಆ ಕಾರಣಕ್ಕಾಗಿ ಈ ಚಬಹಾರ್ ಬಂದರ ಐತಲ್ಲ ಭಾರತಕ್ಕೆ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಇನ್ನೊಂದೇನು, ಇದು ಪಾಕಿಸ್ತಾನದ ಕರಾಚಿ ಬಂದರಿಗೆ ಪರ್ಯಾಯ ಮಾರ್ಗ ಆಗಿದೆ. ಅಂದ್ರೆ ಈ ಕರಾಚಿ, ನಾವು ಮುಂಚೆ ಕರಾಚಿ ಬಂದರನ್ನು ಯೂಸ್ ಮಾಡ್ಕೋತಿದ್ದೀವಿ. ಪಾಕಿಸ್ತಾನಕ್ಕೂ ಮತ್ತು ಇಂಡಿಯಾಕ್ಕೂ ಸ್ವಲ್ಪ ಮಟ್ಟಿಗೆ ಸ್ನೇಹ ಇರೋ ಸಂದರ್ಭದಲ್ಲಿ ನಾವೇನು ಮಾಡ್ತಿದ್ದೀವಿ, ಕರಾಚಿಯನ್ನು ಸಂಪರ್ಕ ಮಾಡ್ತಿದ್ದೀವಿ. ಯಾವಾಗ ಅಫ್ಘಾನಿಸ್ತಾನದೊಂದಿಗೆ ನಾವು ಒಪ್ಪಂದಗಳನ್ನು ಮತ್ತು ವ್ಯಾಪಾರ ಸಂಪರ್ಕವನ್ನು ಮಾಡಬೇಕಾದ್ರೆ ಈ ಕರಾಚಿಯನ್ನು ಯೂಸ್ ಮಾಡ್ಕೋತಿದ್ದೀವಿ, ಹೌದಾ? ಬಟ್ ನಮಗೀಗ ಪಾಕಿಸ್ತಾನಕ್ಕೂ ನಮಗೂ ಆಗಿ ಬರೋದಿಲ್ಲ ಅನ್ನೋ ಕಾರಣಕ್ಕಾಗಿ ಏನಾಗೈತಿ, ಈ ಚಬಹಾರ್ ಬಂದರ ಐತಲ್ಲ ಇದು ನಮ್ಗೆ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ನೆಕ್ಸ್ಟ್ ಒನ್ ಏನಪ್ಪ ಅಂತಂದರೆ ಎರಡನೇದಿಲ್ಲಿ ಇಂಪಾರ್ಟೆಂಟ್, ವ್ಯಾಪಾರ ಸಂಪರ್ಕ ಸುಗಮವಾಗ್ತೈತಿ. ವ್ಯಾಪಾರ ಸಂಪರ್ಕ ಈಗೇನು ಹೇಳಿದ್ನಲ್ಲ, ಈ ಮಧ್ಯ ಏಷ್ಯಾ ರಾಷ್ಟ್ರ ಆಗಿರ್ಬೋದು, ರಷ್ಯಾದಿಂದ ನಾವು ಕ್ರೂಡ್ ಆಯಿಲ್ ತರಿಸ್ಕೋತಾ ಇದ್ದೀವಿ ಅತಿ ಕಡಿಮೆ ಬೆಲೆಗೆ. ರಷ್ಯಾದಿಂದ ನಾವು ಕ್ರೂಡ್ ಆಯಿಲನ್ನು ತರಿಸ್ಕೋತೀವಲ್ಲ, ಅದು ಎಲ್ಲಿಂದ ಯಾವ ಬಂದರ ಮೂಲಕ ಬರ್ತೈತಿಪ್ಪ ಅಂತಂದ್ರೆ ಅದು ಚಬಹಾರ್ ಬಂದರಿನ ಮೂಲಕನೇ ನಮ್ಗೆ ಬರ್ತಿರ್ತಕ್ಕಂಥದ್ದನ್ನು ನೋಡ್ಬೋದು.
ಇನ್ನೊಂದು ವೆರಿ ಇಂಪಾರ್ಟೆಂಟ್ ಥಿಂಗ್ ಏನಪ್ಪ ಅಂತಂದ್ರೆ, ಈ ಚಬಹಾರ್ ಬಂದರು ಮೂಲಕ ಅಫ್ಘಾನಿಸ್ತಾನ್ ಮತ್ತು ಮಧ್ಯ ಏಷ್ಯಾ ದೇಶಗಳಿಗೆ ಪಾಕಿಸ್ತಾನ ಬಿಟ್ಟು ನೇರ ವ್ಯಾಪಾರ ಮಾಡ್ಬೋದು. ಇನ್ ಕೇಸ್ ನಮಗೆ ಪಾಕಿಸ್ತಾನ ಒಟ್ಟು ಬೇಡ ಅಂತಂದ್ರೆ ಇದನ್ನು ನಾವು ಈ ಪಾಕಿಸ್ತಾನವನ್ನು ಹೊರತುಪಡಿಸಿ ನೇರ ವ್ಯಾಪಾರ ಮಾಡಲಿಕ್ಕೆ ಅದು ನಮ್ಗೆ ಹೆಲ್ಪ್ ಆಕೈತಿ. ಇನ್ನೊಂದು ಏನು ವೆರಿ ಇಂಪಾರ್ಟೆಂಟ್ ಥಿಂಗ್ ಅಂತಂದ್ರೆ, ಈ ಚೀನಾ ಮತ್ತು ಪಾಕಿಸ್ತಾನ ಏನು ಮಾಡ್ಯಾವಪ್ಪ ಅಂತಂದ್ರೆ, ಚೀನಾ ಪಾಕಿಸ್ತಾನ್ ಎಕನಾಮಿಕ್ ಕಾರಿಡಾರ್ ಅಂಥೇಳಿ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಕತ್ತಾರ. ಈಗೇನು POK ಹಾದು ಹೋಗ್ತೈತಲ್ಲ, ಈ POK ಮ್ಯಾಲನ ಚೀನಾ ಪಾಕಿಸ್ತಾನಕ್ಕೆ ನೇರ ಸಂಪರ್ಕ ರಸ್ತೆಯನ್ನು ಮಾಡಕತ್ತೈತಿ. ಇದು ಏನಾಗೈತಿ ಅಂತಂದ್ರೆ, ಮುಂದೆ ಯುದ್ಧದ ಸಂದರ್ಭದಲ್ಲಿ ಆ ಯುದ್ಧ ಸಾಮಗ್ರಿಗಳನ್ನು ಸರಬರಾಜು ಮಾಡಲಿಕ್ಕೆ ಚೀನಾಕ್ಕೆ ಮತ್ತು ಪಾಕಿಸ್ತಾನಕ್ಕೆ ಭಾಳ ಸುಲಭದ ಹಾದಿ ಐತಿ ಇದು. ಏನಪ್ಪ ಅಂತಂದ್ರೆ EPEC ಅಂಥೇಳಿ, ಚೀನಾ ಪಾಕಿಸ್ತಾನ್ ಎಕನಾಮಿಕ್ ಕಾರಿಡಾರ್ ಅಂಥೇಳಿ. ಅವರ ಆರ್ಥಿಕ ಸುಧಾರಣೆಗಾಗಿ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊತಾ ಇದ್ದಾರೆ. ಆದರೆ ಇನ್ ಕೇಸ್ ಚೀನಾ ಮತ್ತು ಭಾರತ ಅಥವಾ ಭಾರತ ಮತ್ತು ಪಾಕಿಸ್ತಾನ್ ಈ ತ್ರಿಪಕ್ಷಿ ಯುದ್ಧ ನಡೆದ ಸಂದರ್ಭದಲ್ಲಿ ಏನಾಗ್ಬೋದಪ್ಪ ಅಂತಂದ್ರೆ, ಈ ಚೀನಾದವರಿಗೆ ಮತ್ತು ಪಾಕಿಸ್ತಾನದವ್ರಿಗೆ ಯುದ್ಧ ಸಾಮಗ್ರಿಗಳನ್ನು ಸರಬರಾಜು ಅಥವಾ ಸಾಗಿಸ್ಲಿಕ್ಕೆ ಅವರಿಗೆ ಈಸಿ ಆಗ್ತೈತಿ. ಯಾವುದಪ್ಪ ಅಂತಂದ್ರೆ ಚೀನಾ ಪಾಕಿಸ್ತಾನ್ ಎಕನಾಮಿಕ್ ಕಾರಿಡಾರ್. ಇದರ ವಿರುದ್ಧವಾಗಿ ನಾವು ಏನಾದರೂ ತಂತ್ರಗಾರಿಕೆಯನ್ನು ಹೆಣಿಬೇಕು ಅಂತಂದ್ರೆ, ನಾವು ಪಾಕಿಸ್ತಾನಕ್ಕೆ ಸಮೀಪ ಇರತಕ್ಕಂಥ ಚಬಹಾರ್ ಬಂದರ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಚಬಹಾರ್ ಬಂದರದ ಮೂಲಕ ನಾವೇನು ಮಾಡ್ಬೋದು, ಇದಕ್ಕೆ ಪರ್ಯಾಯವಾಗಿ ಅಥವಾ ಇದಕ್ಕೆ ವಿರುದ್ಧವಾಗಿ ನಾವೇನು ಮಾಡ್ಬೋದಪ್ಪ ಅಂತಂದ್ರೆ, ಇರಾನ್, ಮಧ್ಯ ಏಷ್ಯಾ, ಅಫ್ಘಾನಿಸ್ತಾನ್ ರಾಷ್ಟ್ರಗಳನ್ನು ನಾವೇನು ಮಾಡ್ಬೋದು, ಸಂಪರ್ಕ ಮಾಡ್ಬೋದು, ಎಕನಾಮಿಕಲಿ ಸ್ಟ್ಯಾಂಡ್ ಆಗ್ಬೋದು. ಹೌದಾ? ಎಕನಾಮಿಕಲಿ ಸ್ಟ್ಯಾಂಡ್ ಆಗ್ಬೋದು. ಅಂತಿಮವಾಗಿ ಸಹಕಾರ ಮತ್ತು ಸಂವಹನದ ಮೂಲಕ ವಿವಾದ ಪರಿಹರಿಸುವ ವ್ಯವಸ್ಥೆ ಒಪ್ಪಂದದಲ್ಲಿ ಸೇರಿಸಲಾಗಿದೆ. ಅಂದರೆ ಏನಾದರೂ ವಿವಾದಗಳಿದ್ರೆ ನಾವು ಸಂವಹನದ ಮೂಲಕ ನೇರ ನೇರ ಕಮ್ಯುನಿಕೇಷನ್ ಮಾಡೋದ್ರ ಮೂಲಕ ಏನು ಮಾಡ್ಬೋದಪ್ಪ ಅಂತಂದ್ರೆ ನಾವು ಬಗೆಹರಿಸ್ಕೋಬೋದು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಭಾರತ ದೃಷ್ಟಿಯಿಂದ ಮಹತ್ವದ ಪ್ರಯೋಜನಗಳು, ನಮಗೆ ಪಾಕಿಸ್ತಾನಕ್ಕೆ ಆಗಿ ಬರಂಗಿಲ್ಲಲ್ಲ, ಪಾಕಿಸ್ತಾನವನ್ನು ಬಿಟ್ಟು ಮಧ್ಯ ಏಷ್ಯಾ, ಯುರೋಪ್ ವ್ಯಾಪಾರ ಮಾರ್ಗವಾಗಿ ನಾವೇನು ಮಾಡ್ಬೋದಪ್ಪ ಅಂತಂದ್ರೆ ನಮ್ಮ ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್ಗಳನ್ನು ಮಾಡ್ಕೋಬೋದು. ಆಮೇಲೆ ಭಾರತ ಸಮುದ್ರ ವ್ಯಾಪಾರದ ವಿಸ್ತರಣೆ ಆಗ್ತೈತಿ ಇದರಿಂದ. ಸಮುದ್ರದ ಆಚೆಗೆ ನಾವು ವ್ಯಾಪಾರ ಮಾಡಬೇಕು ಅಂತಂದ್ರೆ ಚಬಹಾರ್ ಬಂದರು ವೆರಿ ಇಂಪಾರ್ಟೆಂಟ್ ಆಗ್ತೈತಿ. ಆಮೇಲೆ ಇನ್ನೊಂದು ಯಾವುದಪ್ಪ ಅಂತಂದ್ರೆ, ಭಾರತ ಇರಾನ್ ಸಂಬಂಧವನ್ನು ಏನು ಮಾಡ್ಬೋದು ನಾವು ಬಲಪಡಿಸ್ಬೋದಾಗ್ಬೋದು. ಇರಾನ್ ಮತ್ತು ಭಾರತ ಭಾಳ ಇಂಪಾರ್ಟೆಂಟ್ ಆಗ್ತೈತಿ, ಬಲಪಡಿಸ್ಬೋದು. ಇರಾನ್ ಮೂಲಕ ನಾವು ಈ ಅಫ್ಘಾನಿಸ್ತಾನವನ್ನು ನೇರವಾಗಿ ಸಂಪರ್ಕ ಮಾಡಲಿಕ್ಕೆ ನಮ್ಗೆ ಯಾವುದೇ ಹಾದಿ ಇಲ್ಲ. ಬಟ್ ಅಫ್ಘಾನಿಸ್ತಾನವನ್ನು ನಮಗೆ ನೇರವಾಗಿ ಸಂಪರ್ಕ ಮಾಡಲಿಕ್ಕೆ ಇರೋದು ಒಂದು ಹಾದಿ ಯಾವುದಪ್ಪ ಅಂತಂದ್ರೆ ಅದು ಚಬಹಾರ್ ಬಂದರ. ಸೊ ಯಾವ ರೀತಿ ಐತಿ ಇಲ್ಲಿ ಒಂದು ಡೈಗ್ರಾಮ್ ಐತಿ ಇಲ್ಲಿ ನೋಡ್ರಿ ನೀವು. ಭಾರತ ಇರಾನ್ ಏನೈತೆ ಅಂತಂದ್ರೆ, ಇಲ್ಲೇನು ಮುಂಬೈ ಪೋರ್ಟ್ ಐತಲ್ಲ, ಈ ಮುಂಬೈ ಪೋರ್ಟ್ನಿಂದ ನಮಗೆ ಈ ಇರಾನ್ ದೇಶದ ಈ ಚಬಹಾರ್ ಬಂದರ ಮೂಲಕ ನಾವೇನು ಮಾಡ್ಬೋದು? ಸಮುದ್ರ ವ್ಯಾಪಾರವನ್ನು ಮಾಡ್ಬೋದು. ಆ ಮೂಲಕ ನಾವು ಅಫ್ಘಾನಿಸ್ತಾನವನ್ನು ಸಂಪರ್ಕ ಮಾಡ್ಬೋದು, ಅಫ್ಘಾನಿಸ್ತಾನವನ್ನು ಸಂಪರ್ಕ ಮಾಡ್ಬೋದು. ಇದೆಲ್ಲೈತಿ ಅಂತಂದ್ರೆ ಓಮನ್ ಕೊಲ್ಲಿ ಅಂತ ಕರಿತೀವಿ. ಇದೇನೈತಲ್ಲ, ಈ ಒಟ್ಟು ಪ್ರದೇಶವನ್ನು ಓಮನ್ ಕೊಲ್ಲಿ ಅಂತೇಳಿ ಕರಿತೀವಿ. ಓಮನ್ ಕೊಲ್ಲಿಯಲ್ಲಿ ಇರ್ತಕ್ಕಂಥದ್ದನ್ನು ನೋಡ್ಬೋದು. ಈ ಚಬಹಾರ್ ಪೋರ್ಟ್ ಅಥವಾ ಚಬಹಾರ್ ಬಂದರ ಯಾವ ದೇಶದಲ್ಲಿ ಐತಪ್ಪ ಅಂತಂದ್ರೆ ಅದು ಇರಾನ್ ದೇಶದಲ್ಲಿ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಇಲ್ಲೇನೈತಲ್ಲ, ಈ ಗ್ವಾದಾರ್ ಬಂದರ್ಗೆ ಭಾಳ ಸಮೀಪ ಐತಿ. ಎಷ್ಟು ಕಿಲೋಮೀಟ್ರ್ ಐತಿ ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೂ 72 ಕಿಲೋಮೀಟ್ರ್ ಐತಿ. ಅಂದ್ರೆ ಪಾಕಿಸ್ತಾನಕ್ಕೆ ನಾವು ಏನಾದರೂ ಯುದ್ಧಗಳನ್ನು ಮಾಡಿದರೆ ಈ ಬಂದರಿನ ಮೂಲಕ ಇಲ್ಲಿ ಬಂದು ಪಾಕಿಸ್ತಾನದ ಮೇಲೂ ಕೂಡ ನಾವೇನು ಮಾಡ್ಬೋದು? ದಾಳಿ ಮಾಡ್ಬೋದು ಅನ್ನೋದನ್ನು ನಾವಿಲ್ಲಿ ಹೇಳ್ತೀವಿ. ಇಲ್ಲೇನು ಓದ್ತೀವಲ್ಲ, ಈಗೇನು ಇದಕ್ಕೆ POK, Pak occupied Kashmir ಅಂತೇಳಿ ಏನು ಸ್ಟಡಿ ಮಾಡ್ತೀವಲ್ಲ, ಇಲ್ಲಿ ಅಫ್ಘಾನಿಸ್ತಾನವನ್ನು ನಮ್ಗೆ ಸಂಪರ್ಕ ಮಾಡಲಿಕ್ಕೆ ಯಾವುದೇ ಹಾದಿ ಇಲ್ಲ. ಬಟ್ ಅಫ್ಘಾನಿಸ್ತಾನಕ್ಕೂ ನಮಗೂ ಸ್ನೇಹ ಇರೋದ್ರಿಂದ ಈ ಚಬಹಾರ್ ಬಂದರದ ಮೂಲಕ ನಾವೇನು ಮಾಡ್ಬೋದು? ಅವ್ರನ್ನ ಸಂಪರ್ಕ ಮಾಡ್ಬೋದು, ಇರಾನ್ ಮೇಲೆ ಸಂಪರ್ಕ ಮಾಡ್ಬೋದು. ಆಮೇಲೆ ಮಧ್ಯ ಏಷ್ಯಾ ರಾಷ್ಟ್ರಗಳೊಂದಿಗೆ ವ್ಯಾಪಾರ ಸಂಪರ್ಕವನ್ನು ಹೊಂದಲಿಕ್ಕೆ ನಮಗಿದು ಅವಕಾಶ ಐತಿ. ಈ ರೀತಿ ನೀವೇನು ಮಾಡಬೇಕಾಗ್ತೈತಿ ಅಂತಂದ್ರೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಮಾಹಿತಿಯನ್ನು ಯಾವ ರೀತಿ ನೋಟ್ಸ್ ಮಾಡ್ಕೋಬೇಕು, ಹೌದಾ, ಪರೀಕ್ಷೆಗೆ ಯಾವ ರೀತಿ ತಯಾರಾಗಬೇಕು ಅನ್ನೋದ್ರ ಕುರಿತು ಡಿಸ್ಕಷನ್ ಮಾಡೀನಿ. ಆಮೇಲೆ ಇದೇನಾಗ್ತೈತಿ ಮುಂದೆ ನಮ್ಗೆ ಯಾವುದೇ ದೃಷ್ಟಿಯಿಂದನೂ ಕೂಡ ಯಾವುದೇ ಎಕ್ಸಾಮ್ ಇರಲಿ, ಎಲ್ಲ ಎಕ್ಸಾಮ್ಗೂ ಕೂಡ ಹೆಲ್ಪ್ ಆಗ್ತೈತಿ. ಇದು ಎಲ್ಲ ಎಕ್ಸಾಮ್ಗೂ ಕೂಡ ಹೆಲ್ಪ್ ಆಗ್ತೈತಿ. ಇಲ್ಲಿ ವೆರಿ ಇಂಪಾರ್ಟೆಂಟ್, ನೀವು ಒಟ್ಟು ಮರಿಬಾರ್ದು ಏನಪ್ಪ ಅಂತಂದ್ರೆ, ಎಸ್, ಈಗ ಸುದ್ದಿ ಒಳಗೆ ಐತಲ್ಲ, ಈ ಚಬಹಾರ್ ಬಂದರಿನ ಬಗ್ಗೆ ಪತ್ರಿಕೆಯಲ್ಲಿ ಐತಿ ಅಂತಂದ್ರೆ ಇದು ಯಾವ ದೇಶದಾಗ ಐತಿ ಅದು ನಾವು ನೋಡ್ಕೋಬೇಕು. ಯಾವ ದೇಶದಲ್ಲಿ ಐತಿ ಅದು ಇರಾನ್ ದೇಶದಲ್ಲಿರೋದನ್ನು ನಾವೀಗ ಆಲ್ರೆಡಿ ಎಲ್ಲ ನೋಡಿದ್ದೀವಿ, ಹೌದಾ? ಯಾವ ಕೊಲ್ಲಿಯಲ್ಲಿ ಐತಪ್ಪ ಅಂತಂದ್ರೆ ಅದು ಓಮನ್ ಕೊಲ್ಲಿಯಲ್ಲಿ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದು, ಓಮನ್ ಕೊಲ್ಲಿ. ಮತ್ತು ಯಾವ ದೇಶಗಳ ಮಧ್ಯೆ ಒಪ್ಪಂದ ಐತಪ್ಪ ಅಂತಂದ್ರೆ ಅದು ಭಾರತ, ಹೌದಾ, ಇರಾನ್ ಮತ್ತು ಅಫ್ಘಾನಿಸ್ತಾನ. ಅಫ್ಘಾನ್ ಅಂತ ಬರೆದಿರ್ತೀನಿ, ಅಫ್ಘಾನಿಸ್ತಾನದ ಮಧ್ಯೆ ಆ ಒಪ್ಪಂದ ಐತಿ. ಆಮೇಲೆ ಈ 10 ವರ್ಷದ ಅಗ್ರಿಮೆಂಟ್ ಯಾವ ದೇಶಗಳ ಮಧ್ಯೆ ಐತಿ ಅಂತಂದ್ರೆ ಭಾರತ ಮತ್ತು ಇರಾನ್ ಮಧ್ಯೆ ಮಾತ್ರ ಇರ್ತಕ್ಕಂಥದ್ದು. ಇವುಗಳ ಬಗ್ಗೆ ಯಾವ ರೀತಿ ನೋಟ್ ಮಾಡ್ಕೋಬೇಕು, ಡಿಟೇಲಾಗಿ ತಯಾರಾಗ್ರಿ ಅಂತ ಹೇಳ್ತಾ, I hope ಈ ಒಂದು ವಿಡಿಯೋ ನಿಮಗೆ ಭಾಳ ಉಪಯುಕ್ತ ಆಗಿದೆ ಅಂದ್ಕೊಂಡು, ಯಾರೇನೂ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ, ಓಕೆ, ಧನ್ಯವಾದಗಳು, thank you.